ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ಆಧ್ಯಾತ್ಮದಲ್ಲಿ ನಮಗೆ ಎಲ್ಲರಿಗೂ ಇರುವಂತಹ ಮೂಲಭೂತ ಪ್ರಶ್ನೆಗಳಲ್ಲಿ ಒಂದು, ಪಾಪಕರ್ಮಗಳನ್ನು ಮಾಡಿದ ನಂತರ ಗಂಗಾದಿ ತೀರ್ಥಗಳಲ್ಲಿ ಸ್ನಾನ ಮಾಡುವುದರಿಂದ ಅಥವಾ ಪೂಜೆಗಳನ್ನು ಮಾಡುವುದರಿಂದ ಅವನು ಪಾಪಗಳಿಂದ ಮುಕ್ತನಾಗ್ತಾನೆ ಅಂತ ಇದ್ರೆ ಎಲ್ಲರೂ ಕೂಡ ಅದೇ ರೀತಿ ಇರಬಹುದು. ನಮಗೆ ಬೇಕಾದ ಹಾಗೆ ಇರುವುದು, ಕೊನೆಗೆ ಗಂಗೆಯಲ್ಲಿ ಸ್ನಾನ ಮಾಡಿ ಬರುವುದು. ಯಾಕೆ ನಾವು ಸತ್ಯದ ದಾರಿಯಲ್ಲಿ, ಧರ್ಮದ ದಾರಿಯಲ್ಲಿ ನಡೆಯಬೇಕು? ಇದಕ್ಕೆ ಬಹಳ ಸ್ಪಷ್ಟವಾದ ಉತ್ತರ ಅಜಾಮಿಳ ಉಪಾಖ್ಯಾನದಲ್ಲಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ವಿವರವಾಗಿ ನೋಡಿದ್ದೇವೆ. ಅದರ ಲಿಂಕ್ ಕೆಳಗಿದೆ. ಅದರ ಸಾರಾಂಶ ಹೀಗಿದೆ. ಈ ಪ್ರಪಂಚದಲ್ಲಿ ಹುಟ್ಟಿದ ಬಳಿಕ ಮನುಷ್ಯ ತಪ್ಪು ಕೆಲಸವನ್ನು, ಪಾಪಕರ್ಮಗಳನ್ನು ಸಹಜವಾಗಿ ಮಾಡುತ್ತಾನೆ. ನಾವು ಮಾಡಿದ ಪಾಪಕರ್ಮಗಳಿಂದ ನಮಗೆ ಅನರ್ಥ ಫಲಗಳು ಖಂಡಿತವಾಗಿಯೂ ಬರುತ್ತವೆ. ನಾನು ಅದನ್ನು ನಂಬುತ್ತೇನೋ ಇಲ್ಲವೋ ಅದರ ಮೇಲೆ ಡಿಪೆಂಡ್ ಆಗಿಲ್ಲ. ಪಾಪಕರ್ಮಗಳನ್ನು ಮಾಡಿದ ನಂತರ, ನಾವು ಮಾಡಿದ ತಪ್ಪನ್ನು ತಿಳಿದ ನಂತರ ಅದರಿಂದ ಹೊರಗೆ ಬರುವುದು ಹೇಗೆ? ಜೀವನ ಪೂರ್ತಿ ಕೊರಗುತ್ತಾ ಇದ್ದರೆ ನಮ್ಮ ಜೀವನ ವ್ಯರ್ಥ ಆದ ಹಾಗೆ ಆಯಿತು. ಅದಕ್ಕೆ ಪಾಪಕರ್ಮಗಳನ್ನು ಮಾಡಿದ ಮನುಷ್ಯನಿಗೆ ತಾನು ಮಾಡಿದ ಪಾಪದ ಬಗ್ಗೆ ಅರಿವಾಗಿ ಅದರ ಬಗ್ಗೆ ಪಶ್ಚಾತ್ತಾಪ ಹೊಂದಿ ನಂತರ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡುವುದರ ಮೂಲಕ ಪರಿವರ್ತನೆಗೊಂಡ್ರೆ ಆವಾಗ ತಾನು ಮಾಡಿದ ಪಾಪಕರ್ಮಗಳಿಂದ ಬರುವಂತಹ ಅನರ್ಥ ಫಲಗಳ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಮಾನಸಿಕವಾಗಿ ಪರಿಣಾಮ ಇಲ್ಲದೆ ಕೇವಲ ಪ್ರಾಯಶ್ಚಿತ್ತ ಕರ್ಮಗಳಿಂದ ನಮ್ಮ ಪಾಪಗಳು ಪರಿಹಾರ ಆಗಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪಾಪವನ್ನು ಮಾಡಿದಂತಹ ಮನುಷ್ಯ ಕೇವಲ ಪ್ರಾಯಶ್ಚಿತ್ತ ಕರ್ಮ ಮಾಡ್ತಾನೆ, ಮಾನಸಿಕವಾಗಿ ಏನೂ ಇಂಪ್ಯಾಕ್ಟ್ ಆಗಲಿಲ್ಲ ಅಂತವನ ಸ್ಥಿತಿ ಯಾವ ರೀತಿ ಇರ್ತದೆ ಅಂತ ಹೇಳುವುದಕ್ಕೆ ಬಹಳ ಸುಂದರವಾದ ಉದಾಹರಣೆಯನ್ನು ಕೊಡ್ತಾರೆ. ಪವಿತ್ರವಾದ ತೀರ್ಥವನ್ನು ವೈನ್ ಬಾಟಲಲ್ಲಿ ಹಾಕಿದ್ರೆ ಹೇಗೆ ಇರ್ತದೆ? ಸ್ವತಃ ಆ ತೀರ್ಥ ಪವಿತ್ರವಾಗಿದೆ, ಆದರೆ ಅಶುದ್ಧವಾದ ವೈನ್ ಬಾಟಲ್ನ ಸಂಪರ್ಕದಿಂದಾಗಿ ಆ ತೀರ್ಥ ಅಪವಿತ್ರವಾಯಿತು. ಅಂತಹ ತೀರ್ಥವನ್ನು ನಾವು ತೆಗೊಳ್ಳಲ್ಲ. ಅದೇ ರೀತಿ ಸ್ವತಃ ನಮ್ಮ ಅನರ್ಥ ಫಲಗಳನ್ನು ಕಡಿಮೆ ಮಾಡುವ ಶಕ್ತಿ ಇರುವಂತಹ ಪ್ರಾಯಶ್ಚಿತ್ತ ಕರ್ಮಗಳು ನಮ್ಮ ಅಶುದ್ಧಿಯಾದ ಮನಸ್ಸಿನ ಸಂಪರ್ಕದ ಜೊತೆ ಬಂದದ್ದರಿಂದ ಆ ಪ್ರಾಯಶ್ಚಿತ್ತ ಕರ್ಮಗಳು ನಿಷ್ಪುನಂತಿ, ಪ್ರಯೋಜನ ಇಲ್ಲ ಅಂತ ವೇದವ್ಯಾಸರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹೀಗೆ ಪಾಪಗಳನ್ನು ಮಾಡಿದ ನಂತರ ಅದರ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿ ನಂತರ ಪರಿವರ್ತನೆ ಆದರೆ ಆವಾಗ ನಮ್ಮ ಪಾಪಗಳಿಂದ ಬರುವಂತಹ ಅನರ್ಥ ಫಲಗಳ ಪರಿಮಾಣ ಕಡಿಮೆ ಆಗ್ತದೆ. ಇನ್ನು ಜ್ಞಾನಿಗಳ ಬಗ್ಗೆ ಬರುವುದಾದರೆ, ಅವರು ತಮ್ಮ ಜೀವನದಲ್ಲಿ 9 ನಿಯಮಗಳನ್ನು ಅಳವಡಿಸಿ ಬದುಕುವುದರಿಂದ ಅವರಿಗೆ ಪಾಪಕರ್ಮದ ಅನರ್ಥ ಫಲಗಳು ತಟ್ಟುವುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಕೂಡ ಒಂದು ಎಕ್ಸಾಂಪಲ್ ಕೊಡ್ತಾರೆ. ದಟ್ಟವಾಗಿ ಬೆಳೆದಿರುವ ಬಿದಿರಿನ ಪೊದೆಗೆ ಒಂದು ಸಣ್ಣ ಬೆಂಕಿಯ ಕಿಡಿ ತಾಗಿದರೆ ಇಡೀ ಪೊದೆ ಭಸ್ಮವಾಗ್ತದೆ. ಅದೇ ರೀತಿ ಜ್ಞಾನದ ಕಿಡಿಯಿಂದ ಅವನು ನಿಯಮಬದ್ಧವಾಗಿ ಜೀವನ ನಡೆಸುವುದರಿಂದ ಅವನ ಸಮಸ್ತ ಪಾಪಕರ್ಮಗಳು ಭಸ್ಮವಾಗ್ತದೆ, ನಾಶವಾಗ್ತವೆ ಅಂತ ಹೇಳ್ತಾರೆ. ವೇದವ್ಯಾಸರು ಜ್ಞಾನಿಗಳಲ್ಲಿಯೂ ಕೂಡ ಗ್ರೇಡೇಷನ್ ಮಾಡ್ತಾರೆ. ಜ್ಞಾನಿಗಳ ಬಗ್ಗೆ ಕೊಟ್ಟಂತಹ ಎಕ್ಸಾಂಪಲ್ನಲ್ಲಿ ಆ ಬೆಂಕಿಯ ಕಡ್ಡಿಯಿಂದ ಬಿದಿರಿನ ಪೊದೆ ನಾಶವಾದರೂ ಕೂಡ ನೆಲದ ಕೆಳಗೆ ಬೇರುಗಳು ಇರುವುದರಿಂದ ಮುಂದೆ ಪುನಃ ಬಿದಿರಿನ ಪೊದೆ ಬೆಳೆಯಬಹುದು. ಮುಂದೆ ಎಂದೆಂದಿಗೂ ಆ ಪಾಪಗಳು ಕಾಡಬಾರದು, ಪುನಃ ಪಾಪ ಕರ್ಮಗಳನ್ನು ಮಾಡಬಾರದಂತಿದ್ರೆ ಅಂತಹವರು ಯಾವ ರೀತಿ ಇರ್ತಾರೆ ಅಂತ ಹೇಳಿದರೆ, ಅವರು ತಮ್ಮ ಜೀವನದಲ್ಲಿ ಕೇವಲ ಭಗವಂತನಿಗೋಸ್ಕರ ಬದುಕ್ತಾರೆ. ಅದಕ್ಕೆ ಕೃಷ್ಣಾರ್ಪಿತ ಪ್ರಾಣರು, ವಾಸುದೇವ ಪರಾಯಣರು ಅಂತ ಹೇಳ್ತಾರೆ. ಇಂತಹವರ ಬಗ್ಗೆ ನಮಗೆ ಕಲ್ಪಿಸಿಕೊಳ್ಳಿಕ್ಕೂ ಕೂಡ ಸ್ವಲ್ಪ ಕಷ್ಟ. ಅವರು ತಮ್ಮ ಜೀವನದಲ್ಲಿ ಏನೇ ಮಾಡಲಿ ಅದು ಎಲ್ಲವೂ ಕೂಡ ಭಗವಂತನಿಗೆ ಅರ್ಪಣೆ ಮಾಡಿಕೊಂಡು ಮಾಡ್ತಾರೆ, ಭಗವಂತನ ಎಚ್ಚರದಿಂದ ಮಾಡ್ತಾರೆ. ಭಗವಂತನ ಎಚ್ಚರ ಇಲ್ಲದೆ ಯಾವ ಕೆಲಸವನ್ನು ಕೂಡ ಮಾಡಲ್ಲ. ಈಗ ನಾವು ಇಡೀ ಪೂಜೆ ಮಾಡಿದ ನಂತರ ಕೊನೆಗೆ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತೇವೆ. ಏನಿದರ ಅರ್ಥ? ಮಂತ್ರ ಪುಸ್ತಕದಲ್ಲಿ ಪ್ರಿಂಟ್ ಆಗಿದೆ, ನಾವು ಬಾಯ್ಪಾಠ ಕಲಿತು ಹೇಳ್ತಾ ಇರ್ತೇವೆ, ನಮಗೆ ಅದರ ಬಗ್ಗೆ ಎಚ್ಚರ ಇರಲ್ಲ. ನಿಜವಾಗಿ ಇದರ ಅರ್ಥ, ನಾನು ಈ ಪೂಜೆಯ ಅಂಗವಾಗಿ ಏನೆಲ್ಲ ಮಂತ್ರವನ್ನು ಹೇಳಿದ್ದೇನೋ, ಏನೆಲ್ಲ ಕರ್ಮಗಳನ್ನು ಮಾಡಿದ್ದೇನೋ ಅದು ಎಲ್ಲವೂ ಕೂಡ ನಿನಗೆ ಅರ್ಪಿತವಾದದ್ದು ಅಂತ ಹೇಳುವ ಅನುಸಂಧಾನ. ಆದರೆ ನಾವು ಪೂಜೆ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ದೇವರ ನೆನಪಿಗಿಂತ ಜಾಸ್ತಿ ಯಾವಾಗ ಈ ಪೂಜೆ ಭಜನೆ ಮುಗೀತದೆ, ಪೂಜೆ ಮುಗಿದ ನಂತರ ಏನು ಮಾಡಬೇಕು ಅಂತಹ ಯೋಚನೆಗಳ ಜಾಸ್ತಿಯಾಗಿ ಇರ್ತದೆ. ಕೃಷ್ಣಾರ್ಪಣ ಮಸ್ತು ಅಂತ ಹೇಳುವಾಗ ಈ ಯೋಚನೆಗಳನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿದ ಹಾಗೆ ಆಯಿತು. ಅದರಿಂದ ಸಾಧ್ಯವಾದಷ್ಟು ಎಚ್ಚರ ಇದ್ದು ಪೂಜೆ ಮಾಡಿದರೆ ಅದು ಭಗವಂತನಿಗೆ ಅರ್ಪಣೆಯಾಗ್ತದೆ. ಆ ಶ್ರೇಷ್ಠ ಜ್ಞಾನಿಗಳಾದ ಕೃಷ್ಣಾರ್ಪಿತ ಪ್ರಾಣರು ತಮ್ಮ ಜೀವನದ ಉದ್ದಕ್ಕೂ ಕೂಡ ಭಗವಂತನಿಗೋಸ್ಕರ ಭಗವಂತನ ಎಚ್ಚರದಿಂದ ಕರ್ಮಗಳನ್ನು ಮಾಡುತ್ತಾರೆ. ಇಂತಹ ಜ್ಞಾನಿಗಳಿಗೆ, ಇಂತಹ ಭಕ್ತರಿಗೆ ಮುಂದೆಯೂ ಕೂಡ ಪಾಪಕರ್ಮಗಳನ್ನು ಮಾಡಿ ಅದರಿಂದ ಪಾಪದ ಫಲವನ್ನು ಅಂಟಿಸಿಕೊಳ್ಳುವ ಪ್ರಶ್ನೆ ಇಲ್ಲ. ಇವರಿಗೆ ಪ್ರಾರಬ್ಧ ಕರ್ಮ ಮುಗಿಯುವ ತನಕ ಭೂಲೋಕದಲ್ಲಿ ಇರ್ತಾರೆ. ಪ್ರಾರಬ್ಧ ಕರ್ಮ ಮುಗಿದ ನಂತರ ಪರಮಾತ್ಮನ ಲೋಕವನ್ನು ಸೇರ್ತಾರೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಯಾವ ರೀತಿ ಮುಂಜಾವಿನ ಸಮಯದಲ್ಲಿ ನಮ್ಮ ಕಣ್ಣಿಗೆ ಕಾಣದಷ್ಟು ದಟ್ಟವಾಗಿ ಇರುವಂತಹ ಇಬ್ಬನಿಗಳು ಸೂರ್ಯನ ಕಿರಣಗಳು ಬಿದ್ದ ಕೂಡಲೇ ಸಂಪೂರ್ಣವಾಗಿ ಹೋಗುತ್ತವೋ, ಅದೇ ರೀತಿ ಭಗವಂತನ ಸ್ಮರಣೆಯಿಂದ, ಭಗವಂತನ ಎಚ್ಚರದಿಂದ ಇಂತಹ ಜ್ಞಾನಿಗಳ ಕರ್ಮಗಳಿಂದ ಬರುವಂತಹ ಸಮಸ್ತ ಪಾಪಗಳು ಕೂಡ ಕರಗಿ ಹೋಗ್ತವೆ. ಮುಂದೆ ಎಂದಿಗೂ ಕೂಡ ಪಾಪಕರ್ಮಗಳು ಅಂಟಲ್ಲ ಅಂತ ತಿಳಿಸಿದ್ದಾರೆ. ಕೊನೆಯಲ್ಲಿ ಉಪಸಂಹಾರಕ್ಕೆ ಬರೋಣ. ಮನುಷ್ಯ ಮಾಡುವ ಪಾಪಕರ್ಮಗಳ ಬಗ್ಗೆ ಪಶ್ಚಾತ್ತಾಪಪಟ್ಟು ಅದಕ್ಕೆ ಸರಿಯಾದಂತಹ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿ ಪರಿವರ್ತನೆಗೊಂಡಂತಹ ಮನುಷ್ಯನಿಗೆ ಆ ಪಾಪಕರ್ಮಗಳಿಂದ ಬರುವಂತಹ ಅನರ್ಥ ಫಲಗಳ ಪರಿಮಾಣ ಕಡಿಮೆ ಆಗ್ತದೆ. ಆದರೆ ನಿಯಮಬದ್ಧವಾಗಿ ಬದುಕುವಂತಹ ಜ್ಞಾನಿಗೆ ಪಾಪಕರ್ಮಗಳು ಅಂಟಲ್ಲ. ಆದರೆ ಅವನಿಗೆ ಮುಂದೆ ಪಾಪಕರ್ಮಗಳನ್ನು ಮಾಡುವ ಸಾಧ್ಯತೆ ಇದೆ. ಆದರೆ ಕೃಷ್ಣಾರ್ಪಿತ ಪ್ರಾಣರಂತಹ ಶ್ರೇಷ್ಠ ಜ್ಞಾನಿಗಳಿಗೆ ಎಂದೆಂದಿಗೂ ಕೂಡ ಪಾಪಕರ್ಮಗಳು ಅಂಟಲ್ಲ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಯಾಕೆ ಮನುಷ್ಯ ತಿಳಿದು ತಿಳಿದು ಪಾಪಕರ್ಮಗಳನ್ನು ಮಾಡುತ್ತಾನೆ, ಇದರ ಬಗ್ಗೆ ಚಿಂತನೆ ಮಾಡೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.
ಪುರಂದರದಾಸರು ಸಂಪತ್ತು ವೈಭೋಗಗಳ ಅಪೇಕ್ಷಕರಲ್ಲ. ನವಕೋಟಿ ನಾರಾಯಣರಾಗಿದ್ದವರು. <laughs> ಇದ್ದುದನ್ನೇ ತ್ಯಜಿಸಿ ಬಂದವರು. ಪ್ರತಿಯೊಂದು ಅಕ್ಕಿಯ ಕಾಳು ಜಪಮಾಲೆಯ ಒಂದು ಮಣಿ ಅವರಿಗೆ.
ಹಾಲು, ತುಪ್ಪ, ಪ್ರತಿ ಹನಿ ನೀರು ಎಲ್ಲವೂ ಭಗವಂತನ ಪ್ರಸಾದ. ಭಜನೆಯಿಂದ ಸುಖ ಕೆಲವರಿಗೆ, ದೊಡ್ಡವರಿಗೆ ಭಜನೆಯೇ ಸುಖ.